ಶಾರದಾ, ಅಮ್ಮಮ್ಮ ಹೇಳ್ತಿರೋದು ನಿಜಾನ? ಇವತ್ ನೀನ್ ಹುಟ್ಟಿದ ಹಬ್ಬನ?
ಹೇಳುಮ ಶಾರದಾ, ನಿನ್ ಬರ್ಡೇನು ಇವತ್ತೇನಾ?
ಓ ಮೈ ಗಾಡ್!
ಮತ್ ಯಾಕಮ್ಮ ಹೇಳಿಲ್ಲ?
ಹೇ ಶಾರದಾ, ಬಾ, ಕೇಕ್ ಕಟ್ ಮಾಡು.
ದಯವಿಟ್ಟು ಬೇಡ, ನನ್ಗಿದೆಲ್ಲ ಅಭ್ಯಾಸ ಇಲ್ಲ.
ಅಭ್ಯಾಸ ಆಗತ್ತೆ, ಬಾಮ.
ಬಾ ಶಾರದಾ.
ಶಾರದಾ, ಕೇಕ್ ಕಟ್ ಮಾಡು.
ತಗೊಂಬ.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ಪಾಲಿಗೆ ಈ ಹುಟ್ಟಿದ ದಿನಾನು ಎಲ್ಲ ದಿನದ ಥರ ಒಂದಿನ ಅಷ್ಟೆ. ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ, ಸಂಜೆ ಮುಳುಗ್ತಾನೆ, ಆ ದಿನಾನೂ ಕಳೆದು ಹೋಗುತ್ತೆ. ಸಂಭ್ರಮ ಪಡಕ್ಕೆ ಏನೂ ಉಳ್ದಿಲ್ಲ.
ಇಲ್ಲಮ್ಮ, ನೀನು ತಪ್ಪು ತಿಳ್ಕೊಂಡಿದ್ದೀಯ. ಹುಟ್ಟುಹಬ್ಬ ಅಥವಾ ಬರ್ತ್ಡೇನ ಯಾಕೆ ಆಚರಣೆ ಮಾಡ್ತೀವಿ? ಯಾಕೆ ಅಂದರೆ ಈ ಬ್ರಹ್ಮಾಂಡದಲ್ಲಿ 84 ಕೋಟಿ ಜೀವರಾಶಿಗಳನ್ನ ಆ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ಮುಖ್ಯವಾಗಿ ಅತೀ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ. ಅದಕ್ಕೋಸ್ಕರನೇ ನಾವು ಏನು ಮಾಡ್ತೀವಿ, ಅವತ್ತಿನ ದಿವಸ ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಪುನಸ್ಕಾರ ಮಾಡ್ತೀವಿ, ಅಭಿಷೇಕ ಮಾಡಿಸ್ತೀವಿ, ಅರ್ಚನೆ ಮಾಡಿಸ್ತೀವಿ. ಆ ಮುಖೇನ ಆ ದೇವರಿಗೆ ನಮ್ಮ ಕೃತಜ್ಞತೆಗಳನ್ನು ನಾವು ಸಲ್ಲಿಸ್ತೀವಿ. ಆದ್ರಿಂದಾನೇ ಇದು ಸ್ಪೆಷಲ್ ಡೇ. ಇವತ್ತಿಂದ ಖುಷಿ ಖುಷಿಯಾಗಿರೋದು ತಪ್ಪೇ ಇಲ್ಲ.
ಎಸ್, ತಾತ ಹೇಳದ್ಮೇಲೆ ಮುಗೀತು. ಶಾರದಾ, ನೀನಿವತ್ತು ಕೇಕ್ ಕಟ್ ಮಾಡ್ಲೇಬೇಕು.
ಅಯ್ಯಯ್ಯೋ, ಇದನ್ನೆಲ್ಲ ಕಟ್ ಮಾಡೋದು.
ಇನ್ನೇನ್ ಕಟ್ ಮಾಡ್ಬೇಕು ಅಮ್ಮಮ್ಮ?
ನಾವು ಕಟ್ ಮಾಡೋದೇ ಬೇರೆ.
ಬೇರೆನಾ? ಏನದು?
ಒಂದ್ ನಿಮಿಷ ಇರಿ, ಬಂದೆ.
ಏನ್ ಕಟ್ ಮಾಡ್ಬೇಕು?
ನಾವ್ ಇದನ್ನೇ ಕಟ್ ಮಾಡೋದು. ನಮ್ಗೆ ಅಷ್ಟು ದೊಡ್ಡ ಕಟ್ ಮಾಡೋದ್ ಗೊತ್ತಿಲ್ಲ ಅಲ್ವಾ ಅಮ್ಮ? ಅಮ್ಮ, ಅಚ್ಚಿ.
Sharade Sharade.